Hi, hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ನಾನು ವ್ಲಾಗ್ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಯಶು ಬಂದು ಸ್ನ್ಯಾಕ್ಸ್ ಪ್ರಿಪೇರ್ ಮಾಡ್ಕೋತಾ ಇದ್ದ ಸ್ಕೂಲಿಂದ ಬಂದಮೇಲೆ ತಿನ್ನೋದಕ್ಕೆ. ಏನು ಮಾಡ್ತಾ ಇದ್ದೀರಾ ಸರ್?
ಮ್ಯಾಗಿ.
ಯಾಕೆ ಸರ್? ತಿನ್ನಕ್ಕೋಸ್ಕರ. ಯಾಕೆ ಮಧ್ಯಾಹ್ನ ಬಾಕ್ಸ್ ಎತ್ಕೊಂಡು ಹೋಗಿರ್ಲಿಲ್ವಾ?
ಆಗಿದೆ.
ಮತ್ತೆ?
ಸಾಲಿಲ್ಲ.
ಅವ್ನು ಪೂರಿ ತಿಂದಿಲ್ಲ, ಲಂಚ್ ಬಾಕ್ಸ್ ವಾಪಸ್ ತಗೋ ಬಂದಿರೋದು. ಇದು ತಗೋ, ತಗೋ, ಸಾಕು ತಗೋ, ಇದು ತಗೋ, ಇಲ್ಲಾಂದ್ರೆ.
ಹಿಂಗೆ ಹಿಡ್ಕೋತಾರಲ್ಲ ಅಲ್ಲೊಂದದು.
ಅದು ಅಲ್ಲಿ ತೊಳೆದಿಟ್ಟಿದ್ದೀನಿ. ಇಲ್ಲಿ ಎಲ್ಲಿ ಬಿಡು, ಇಲ್ಲೇ ಆಯ್ತಲ್ಲ ಹುಚ್ಚ. ನಾನು ಸುಬ್ಬು ಇವತ್ತು ಪೂರಿಲಿ, ಬೆಳಗ್ಗೆ ಮಾಡಿದ ಪೂರಿಲಿ ಫುಲ್ಲು ಮುಗಿಸಿದ್ವಿ ದಿನಾನ. ಇವನು ಬಂದ್ಬಿಟ್ಟು ಇವಾಗ ಎಗ್ ಮ್ಯಾಗಿ ಮಾಡ್ಕೋತಾ ಇರೋದು. ಎಲ್ಲ ಮಾಡ್ತಾನೆ, ಪರವಾಗಿಲ್ಲ. ಅವನ ಹೊಟ್ಟೆ ಹಸಿವನ್ನ ನೀಗಿಸೋ ಅಷ್ಟು ಅಡುಗೆ ಮಾಡೋಕ್ಕೆ ಗೊತ್ತು ಅಲ್ವಾ ಯಶು? ಏನೇನು ಮಾಡ್ತೀಯ ಯಶು?
ಮ್ಯಾಗಿ, ಆಮ್ಲೆಟ್, ದೋಸೆ, ಹಿಟ್ಟು ಕಲಸಿ ಮಾಡ್ತೀನಿ.
ಆಮೇಲೆ?
ಆಮೇಲೆ ಮ್ಯಾಗಿ.
ಅದೇ, ಆಮೇಲೆ?
ಚಪಾತಿ.
ಒತ್ತಕ್ಕೆ ಬರುತ್ತಾ? ಹಾಂ, ಮತ್ತೆ ಸುಡೋದು ಅಷ್ಟೇ ಫ್ರೆಂಡ್ಸ್. ನನಗೂ ಮ್ಯಾಗಿ ಮಾಡಿಕೊಡ್ತಾನೆ ಒಂದೊಂದು ಸಾರಿ. ಇವಾಗ ಎಗ್ ಯಾವಾಗ ಹಾಕ್ಬೇಕು?
ಅದು ಸ್ವಲ್ಪ ಬೈದಾದ್ಮೇಲೆ.
ನಾವು ಯಾರು ಮಾಡಿದ್ರು ಮ್ಯಾಗಿ ತಿನ್ನಲ್ಲ ಸಾಹೇಬ್ರು. ಅವ್ರು ಮಾಡಿದ್ದು ಅವ್ರ ಟೇಸ್ಟೇ ತಿನ್ನೋದು. ಸುಬ್ಬುಗೂ ಮಾಡಿಕೊಡ್ತಾರೆ ಒಂದೊಂದು ಸರಿ ಅಲ್ವಾ ಸರ್? ಅವತ್ತಿನ ದಿನ ಬಂದು ಫ್ರೈಡೆ, ಅಂದರೆ ಲಾಸ್ಟ್ ಶುಕ್ರವಾರ, ತಿಂಗಳ ಕೊನೆ ಶುಕ್ರವಾರ ಆಗಿತ್ತು. ಸೊ ಶಾಪ್ ಕೂಡ ರಜೆ ಇತ್ತು. ಸೊ ಅದಕ್ಕೆ ನಾನು ಬೆಳಗ್ಗೆನೇ ಒಂದು 10:30 ಒಳಗಡೆ ನಾನು ಶುಕ್ರವಾರದ ಪೂಜೆ ಮಾಡಿದ್ದೆ. ಬಟ್ ನನಗೆ ಹೂ ಕಟ್ಟೋದಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಈಗ ಆಲ್ರೆಡಿ ನಾನು ಹಳೆ ವ್ಲಾಗಲ್ಲಿ ಶೇರ್ ಮಾಡ್ದಂಗೆ ಗುರುವಾರ ನಾನು KR ಮಾರ್ಕೆಟ್ಗೆ ಹೋಗಿದ್ದೆ. ಸೊ ಅಲ್ಲಿ ಬಿಡಿ ಹೂವುಗಳೆಲ್ಲ ತಗೊಬಂದಿದ್ದೆ. ಅದನ್ನು ನಾನು ಗುರುವಾರ ರಾಯರ ವ್ರತ ಮಾಡ್ತಾಯಿದ್ದೀನಲ್ಲ, ಅಲ್ಲಿಗೆ ಯೂಸ್ ಮಾಡಿದ್ದೆ. ಮತ್ತು ಟೈಮ್ ಸಾಕಾಗಿರಲಿಲ್ಲ ಜಾಸ್ತಿ ಹೂವು ಕಟ್ಕೊಳ್ಳೋದಕ್ಕೆ. ಮತ್ತು ಮಲ್ಲಿಗೆ ಹೂವು ಎಲ್ಲ ಸ್ವಲ್ಪ ಲೇಟ್ ಆಗುತ್ತೆ ಕಟ್ಟೋದು. ಸೊ ಅದಕ್ಕಾಗಿ ಕಣಗ್ಲೆ ಹೂವು ದೇವಿಗೆ ಪ್ರಿಯ, ಲಕ್ಷ್ಮೀ ದೇವಿಗೆ ಅಂತ ಹೇಳ್ತಾರೆ. ಸೊ ಅದನ್ನು ಕಟ್ಟಿ ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ಟೈಮ್ ಆಗಿರಲಿಲ್ಲ. 10:30 ಆಗೋಗ್ಬಿಡುತ್ತೆ ಅಂತ ಹೇಳಿ ಸ್ವಲ್ಪನೇ ಹೂವು ಕಟ್ಕೊಂಡು ಪೂಜೆ ಮಾಡಿದ್ದೆ. ಇನ್ನು ಸಾಯಂಕಾಲ ಪೂಜೆ ಮಾಡಿ ಲಲಿತಾ ಸಹಸ್ರನಾಮ ಓದೋಣ ಅಂತ ಅಂದ್ಕೊಂಡಿದ್ದೆ. ಸೊ ಅದಕ್ಕೆ ಇವಾಗ ಸುಬ್ಬುನ ಒಂದು 4:30 ಅಷ್ಟರಲ್ಲಿ ನಮ್ಮ ಅತ್ತೆ ಹತ್ರ ಬಿಡ್ತೀನಿ. ಆ್ಯಂಡ್ ಅದಾದಮೇಲೆ ಇಲ್ಲಿ ನಮ್ಮ ಅತ್ತೆ ಹತ್ರ ಬಿಟ್ಬಿಟ್ಟು ಆ್ಯಸ್ ಯೂಶ್ವಲ್ ಹೂವು ಕಟ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಕಣಗಿಲೆ ಹೂವು ಫುಲ್ಲು ಪ್ಯಾಕೆಟ್ ಬಂದು ಜಸ್ಟ್ ನನಗೆ ಈ ಏನಂತಾರೆ ಒಂದು 80 ರುಪೀಸ್ಗೆ ಸಿಕ್ಕಿತ್ತು ಫುಲ್ ಪ್ಯಾಕೆಟು. ನಮ್ಮೂರುಗಳಲ್ಲಿ ಮೊಳ 30 40 ಹಂಗೆ ಮಾರ್ತಾರೆ, ಬಟ್ KR ಮಾರ್ಕೆಟಲ್ಲಿ ಕಡಿಮೆಗೆ ಸಿಗುತ್ತೆ. ನಾನು ಯಾವಾಗಾದರೂ ಹೋದಾಗ ಅಲ್ಲಿ ಜಾಸ್ತಿನೇ ಹೂವು ಪರ್ಚೇಸ್ ಮಾಡ್ತೀನಿ, ಯಾಕಂತೇಳಿದ್ರೆ ನಂಗೆ ಒಂದು ವೀಕಿಗದು ಸ್ಟೋರ್ ಮಾಡಿ ಇಟ್ಕೋಬೋದು ಅಂತ ಹೇಳಿ. ಸೊ ನನಗೆ ಹೂವು ಕಟ್ಟೋದನ್ನು ನಮ್ಮ ಅಪ್ಪಾಜಿ ಹೇಳ್ಕೊಟ್ಟಿದ್ದು. ಸೊ ನಮಗೆ ಎಲ್ಲರಿಗೂ ಗೊತ್ತಿರೋಂಗೆ ನಮ್ಮದು ಫ್ಲವರ್ ಡೆಕೋರೇಷನ್ ಅಂದರೆ ಇವೆಂಟ್ ಮ್ಯಾನೇಜ್ಮೆಂಟ್ ಇರೋದ್ರಿಂದ, ನಾವು ಚಿಕ್ಕ ವಯಸ್ಸಿದ್ದಾಗಿಂದನೂ ಇವೆಂಟ್ ಮ್ಯಾನೇಜ್ಮೆಂಟ್ ನಮ್ಮ ಅಪ್ಪಾಜಿ ಮಾಡ್ತಾಯಿರೋದ್ರಿಂದ ನಮ್ಮನೇಲಿ ಈವೆಂಟ್ ಮ್ಯಾನೇಜ್ಮೆಂಟ್ಗೆ ಬೇಕಾಗಿರೋಂಥ ಹೂವುಗಳನ್ನ ಬಿಡಿ ಹೂವು ತಂದು ನಮ್ಮ ಅಪ್ಪಾಜಿನೇ ಮನೇಲಿ ಎಲ್ಲ ಕಟ್ಕೊಳ್ಳೋರು. ನಮ್ಮಮ್ಮ, ನಮ್ಮಪ್ಪ, ನಾನು, ನಮ್ಮಣ್ಣ ಎಲ್ಲ ಕಟ್ತಾಯಿದ್ವಿ. ಸೊ ಅದ್ರದ್ದೇ ಒಂದಷ್ಟು ರೂಢಿ ಅಂತ ಹೇಳ್ಬೋದು. ಸೊ ಫೈನಲಿ ನಾನು ಕಣಗಿಲೆ ಹೂವು ಪಿಂಕ್ ಕಲರು ಈ ಗಿಡಗಳನ್ನ ನಾನು ಹಾಕ್ಕೊಂಡಿದ್ದೀನಿ, ಬಟ್ ಗಿಡ ತುಂಬ ಚಿಕ್ಕದು, ಇನ್ನೊಂದು ಸ್ವಲ್ಪ ದೊಡ್ಡದಾಗಬೇಕು ಜಾಸ್ತಿ ಸಿಗೋಕ್ಕೆ. ಹಾಗೆ ತಾವರೆ ಹೂವಿನ ಹಾರ ಕೂಡ ತೊಗೊಬಂದಿದ್ದೆ. ತಾವರೆ ಹೂವಿನ ಹಾರನೂ ಕೂಡ ದೇವ್ರಿಗೆ ಹಾಕಿದ್ದೆ ಬೆಳಗ್ಗೆನೆ, ಮಲ್ಲಿಗೆ ಹೂವು ಮತ್ತು ತಾವರೆ ಹೂವಿನ ಹಾರ. ಹಾಗೆ ಇವಾಗ ಕಣಗಿಲೆ ಹೂವು ಹಾಕ್ಬಿಟ್ಟು ಚೆನ್ನಾಗಿ ಅಲಂಕಾರ ಮಾಡಿಬಿಟ್ಟು ಶುಕ್ರವಾರದ ಪೂಜೆನ ಮಾಡಿದ್ದೀನಿ, ನೋಡ್ಬೋದು. ನನಗೆ ಶುಕ್ರವಾರ ದಿನ ಮನೇಲಿ ಪೂಜೆ ಮಾಡಿದ್ರೆ ಸ್ಯಾಟಿಸ್ಫ್ಯಾಕ್ಷನ್ ಅಂತಲೇ ಹೇಳ್ಬೋದು. ಸೊ ಪೂಜೆ ಎಲ್ಲ ಆದಮೇಲೆ ನಮ್ಮ ಮನೆಯವರು ನಮ್ಮ ಅತ್ತೆ ಮಾಡೋ ಥರ ಚಿಕನ್ ಬಿರಿಯಾನಿ ಮಾಡು ಅಂತ ಹೇಳಿದರು. ಏನು ಮಾಡ್ತಾ ಇದ್ದೀರಮ್ಮ?
ಬಿರಿಯಾನಿ ಮಾಡ್ತಾ ಇದ್ದೀನಿ.
ಯಾಕೆ?
ಇವತ್ತು ನಮ್ಮ ಮಗ ಚಿಕನ್ ತಂದಿದ್ದಾರೆ, ಬಿರಿಯಾನಿ ಮಾಡು ಅಂದವ್ರೆ, ಅದಕ್ಕೆ ಮಾಡ್ಕೊಡೋಣ ಅಂತ ಮಾಡ್ತಾ ಇದ್ದೀನಿ.
ನಮ್ಮ ಅವ್ರ ಅಮ್ಮ ಮಾಡೋ ಟೇಸ್ಟ್ ತಿಂದು ತುಂಬ ದಿನ ಆಗಿದೆಯಂತೆ ಫ್ರೆಂಡ್ಸ್.
ಅದಕ್ಕೇನೆ ಅವ್ರು ಮಾಡ್ತಾ ಇದ್ದಲ್ಲ, ಅವಳು ಒಂಥರ ಮಾಡ್ತಾಳೆ, ನಾನು ಒಂಥರ ಮಾಡ್ತೀನಿ ಅಂದ್ಬಿಟ್ಟು.
ಆದರೂ ನಮ್ಮ ಅತ್ತೆ ಮಾಡಿದ ಟೇಸ್ಟ್ ನನಗೂ ಮಾಡೋಕ್ಕೆ ಬರಲ್ಲ ಫ್ರೆಂಡ್ಸ್.
ಅದಕ್ಕೆ
ಚೆನ್ನಾಗಿ ಮಾಡ್ತಾರೆ ಬಿರಿಯಾನಿ, ಒಂದೇ ಚೆನ್ನಾಗಿ ಮಾಡೋದು ನಮ್ಮ ಅತ್ತೆ.
ನಾನೇನು ಚೆನ್ನಾಗಿ ಮಾಡಲ್ವಂತೆ.
ಎಲ್ಲ ಮಾಡ್ತಾರೆ ಫ್ರೆಂಡ್ಸ್, ರೇಗಿಸ್ತಾ ಇದ್ದೀನಿ.
ರೇಗಿಸ್ತಾಳೆ, ರೇಗಿಸ್ಕೊಳ್ಳಿ.
ಪುದೀನ ಕೊತ್ತಂಬರಿ ಸೊಪ್ಪು ಬಿಡಿಸ್ತಾ ಇದ್ದಾರೆ ಇಲ್ಲಿ.
ಒಗ್ಗರಣೆ ಇಕ್ಕಿದ್ದೀನಿ.
ಒಗ್ಗರಣೆಗೆ ಅಂದರೆ ಎಲ್ಲ ನಾನೇ ಕಟ್ ಮಾಡಿ ಕೊಟ್ಟೆ ಫ್ರೆಂಡ್ಸ್.
ಕಟ್ ಮಾಡ್ಕೊಟ್ಟಿದ್ದು ಅವ್ರೇನೆ, ನಾನು ಹೇಳ್ದಂಗೆ ಕಟ್ ಮಾಡ್ಕೊಡ್ತಾರೆ.
ಅದು ಹೆಂಗೆ ಹೇಳ್ತಾರೆ ಹಂಗೆ ಮಾಡಿಕೊಟ್ರೆ ಮಾಡಿಕೊಡ್ತಾರೆ.
ಅಮ್ಮ, 10 ರೂಪಾಯಿ ನಾನು ತಗೊಂಡೆ.
ನೀನು ಇರೋದೇ ಅದಕ್ಕಲ್ವಪ್ಪ. ಆಮೇಲೆ ಇವಾಗ ಒಗ್ಗರಣೆಗೆ ಹಾಕಿದ್ದೀವಿ, ಚಿಕನ್ ತೊಳೆದಿಟ್ಟಿದ್ದೀನಿ, ಟೊಮೆಟೊ ಕಟ್ ಮಾಡಿಟ್ಟಿದ್ದೀನಿ ಅಷ್ಟೇ. ಇಡೋ ಅಲ್ಲಿ ಗ್ಲಾಸ್
ಜಲ್ದಿ ತಗೋಬೇಕು ಹಂಗೆ.
ತಿನ್ನು ತಿನ್ನು, ಚೆನ್ನಾಗಿರ್ಲಿ ಮಕ್ಕಳು. ಅವಳಿಗೊಂದು ಕೊಟ್ಬಿಡು, ಹೊಟ್ಟೆ ನೋವು ಬರ್ತದೆ. ಯೂನಿಫಾರ್ಮ್ ಯಾಕೆ ಬಿಚ್ಚಿಲ್ಲ?
ಅವರಪ್ಪ ಬರ್ಬೇಕಂತೆ.
ಓ ಎಸ್, ಅಷ್ಟೇ ಫ್ರೆಂಡ್ಸ್, ಹೋಗೋಣ ಇವಾಗ. ಸುಬ್ಬು ಮೇಲೆ ಬಿಟ್ಬಿಟ್ಟು ಬಂದಿದ್ದೀನಿ. ಮೊಸರು ಬಜ್ಜಿ ಒಂದಿಲ್ಲ.
ಮೊಸರು ತಗೊಬರ್ಬೇಕೀಗ.
ಹೋಗ್ಬಿಟ್ಟು ಮತ್ತೆ ತಗೊಬಂದ್ಬಿಡೋಗ ಅಂಗಡಿಗೆ ಹೋಗಿ.
ನಮ್ಮೂರಲ್ಲಿ ಸಿಗಲ್ಲ. ನಮ್ಮೂರಲ್ಲಿ ಯಾಕೆ ಸಿಗಲ್ಲ ಅಂದರೆ, ನಮ್ಮೂರಲ್ಲಿ ಎಲ್ಲರೂ ಹಸು ಹಾಲು ಇಟ್ಕೊಂಡಿರ್ತಾರೆ.
ಹಾಲು
ಸೊ ಅದಕ್ಕೆ ಯಾರೂ ತಗೊಳ್ಳಲ್ಲ ಅಂಗಡಿಗಳಲ್ಲಿ, ಅದಕ್ಕೆ ಸಿಗಲ್ಲ ಅಷ್ಟೆ.
ನಾವು ಎಪ್ಪಾಕಲ್ಲ, ಯಾಕೆಂದ್ರೆ ಮೊಸರು ಜಾಸ್ತಿ ತಿನ್ನಲ್ಲ.
ನಮ್ಮ ಮನೇಲಿ ಒಬ್ಬೊಬ್ರು, ಅದು ನಮ್ಮ ಸುಬ್ಬು ನಮ್ಮ ಮನೆಯವರಿಬ್ಬರು ಅಡಿಕ್ಟು ಮೊಸರಿಗೆ. ನಮ್ಮ ಎಲ್ಲರೂ ತಿಂತಾರೆ, ನಮ್ಮ ಮಾವನು ಸ್ವಲ್ಪ, ನಮ್ಮ ಅತ್ತೆನೂ ಸ್ವಲ್ಪ, ನಾನು ಸ್ವಲ್ಪ.
ಇನ್ಯಾರು ತಿನ್ನಲ್ಲ. ಬಿರಿಯಾನಿಗೆ ಹಾಕೊಂತೀವಿ. ಬೇರೆ ದಿನ ಆದ್ರೆ ಮೊಸರು ಬಜ್ಜಿ ಮಾಡ್ಕೋತೀವಿ ಯಾವಾಗನ, ಯಾವಾಗೂ ತಿನ್ನಲ್ಲ.
ತಿನ್ನಲ್ಲ. ನಮ್ಮ ಅತ್ತೆಗೆ ನಿದ್ದೆ ಅರ್ಧ ಆಗಿತ್ತಂತೆ, ಬಂದೆ ದೋಡಿಸ್ಬಿಡು.
4:30ಗೆ ಎದ್ಬಿಟ್ಟಿದೆ. ಅದಕ್ಕೆ ಕೆಲಸ ಮಾಡಬೇಕು ಅಂದ್ಬಿಟ್ಟು 4:30ಗೆ ಎದ್ದೆ. ಶುಕ್ರವಾರ ಪೂಜೆ ಮಾಡಬೇಕು ಅಂತ. ಆಮೇಲೆ ಇವಳು ಬಂದ್ಬಿಟ್ಟು ಅವಾಗ ತಾನೇ ನಿದ್ದೆ ಮಾಡ್ತಿದ್ದೆ.
4:30ಗೆ ಬಂದೆ ಫ್ರೆಂಡ್ಸ್.
4:30ಗೆ ಬಂದು ಮಗ ಬಿಟ್ಬಿಟ್ಲು. ಆವಾಗೆ ಇನ್ನ ಕಾಲು ಗಂಟೆ ಆಗಿತ್ತು ಅಷ್ಟೇ.
ನಿದ್ದೆ ಅರ್ಧ ಆಗೋಯ್ತಂತೆ ಪಾಪ, ಅದಕ್ಕೆ ನನ್ನ ಮೇಲೆ ಬೆಗ್ರಿ ಎಗ್ರಿ ಬೀಳ್ತವ್ರೆ.
ಅರ್ಧ ಆಯಿತು. ಅದಕ್ಕೆ ಇಲ್ಲ, ತಲೆನೋವು ತರ್ಕಣಮ್ಮ, ತಲೆನೋವು ಬಂದ್ಬಿಟ್ಟೈತೆ, ಬೆಳಗಾಗಿದ್ದೀನಿ.
ಮತ್ತೆ ಬೆಳಗಾಗಿಲ್ವತ್ತೆ, ಸೊ ಚೂರು ಮಾರ್ಕ್ಸ್ ಐತೆ ಇಲ್ಲಿ
ಇನ್ನು ಸ್ವಲ್ಪ ಐತೆಮ್ಮ.
ಅಷ್ಟೆ. ಅಷ್ಟೇ ಫ್ರೆಂಡ್ಸ್, ಬಿರಿಯಾನಿ ಆಗಲಿ ಆಮೇಲೆ ತೋರಿಸ್ತೀನಿ. ಸೊ ಫ್ರೆಂಡ್ಸ್, welcome back. ಇದೇ ವ್ಲಾಗಲ್ಲಿ ನಾನು ಸುಬ್ಬುಗೆ ಒಂದಷ್ಟು ಬಟ್ಟೆಗಳನ್ನ ಶಾಪ್ ಮಾಡಿದ್ದೆ. ಸೊ ಲಾಸ್ಟ್ ಟೈಮ್ ನಾನು ಸುಬ್ಬುಗೆ ಬಟ್ಟೆ ಒಂದು ಲೈಕ್ ಮಿಕ್ಕಿ ಮೌಸ್ದೇನೋ ಹಾಕಿದಾಗ ತುಂಬ ಜನ ಕೇಳಿದ್ರಿ ಇನ್ಸ್ಟಾಗ್ರಾಮಲ್ಲಿ, ಹಾಗೆಯೇ ಯಶ್ ಫ್ಯಾಷನಲ್ಲಿ ಅದು ನಿಮ್ಮ ಶಾಪಲ್ಲಿ ಅವೈಲೇಬಲ್ ಇದೆಯಾ ಅಂತಲೂ ಕೇಳಿದ್ರಿ. ಸೊ ಅದ್ರ ಬಗ್ಗೆ ಡೀಟೇಲ್ಸ್ ಶೇರ್ ಮಾಡೋಣ, ಹಾಗೆ ಅವನು ತಗೊಂಡಿರೋ ಕಲೆಕ್ಷನ್ಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡೋಣ. ರೀಸೆಂಟಾಗಿ ಇನ್ನೂ ವೇರ್ ಮಾಡಿಲ್ಲದೆ ಇರೋದು ಯಾಕೆ ತಗೊಂಡೆ ಅಂತ ಹೇಳಿದ್ರೆ, ನಾವು ತಿರುಪತಿಗೆ ಹೋಗ್ತಾ ಇದ್ದೀವಿ. ಸೊ ಇನ್ನೊಂದು 10-15 ಡೇಸ್ ಇರ್ಬೋದು. ಸೊ ಅದಕ್ಕೆ ಅಂತ ಸ್ವಲ್ಪ ಬಟ್ಟೆಗಳನ್ನ ಶಾಪ್ ಮಾಡಿದ್ದೀನಿ. ಸೊ ಅದರದ್ದು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮೊದಲನೇದಾಗಿ ಮದ್ದೂರಮ್ಮಂಗೆ ಹೋದಾಗ ಒಂದು ಬಟ್ಟೆ ಹಾಕಿದ್ದೆ. ಸೊ ನೋಡಿ, ಇದು ಮಿಕ್ಕಿ ಮೌಸ್ದು. ಇದು ಬಟ್ಟೆ ತುಂಬ ಚೆನ್ನಾಗಿದೆ, ಜರ್ಸಿ ಟೈಪಲ್ಲಿದೆ, ಕಾಟನ್ ಅಲ್ಲ ಇದು, ಜರ್ಸಿ ಟೈಪ್ ಬರುತ್ತೆ. ನಾವು ಫೋಟೋ ನೋಡಿದಾಗ ಅದು ಕಾಟನ್ ಅಂತಲೇ ನಾನು ಅಂದ್ಕೊಂಡಿದ್ದೆ, ಬಟ್ ಜರ್ಸಿ ಟೈಪಲ್ಲಿ ಬರುತ್ತೆ. ಹುಡಿ ಇದು ನೋಡ್ಬೋದು, ಜಿಪ್ ಇದೆ ಇದಕ್ಕೆ. ಇದಕ್ಕೆ ಮ್ಯಾಚಿಂಗ್ ಪ್ಯಾಂಟ್. ಈಗ ಆಲ್ರೆಡಿ ನಾನು ಇದನ್ನು ವಾಶ್ ಮಾಡಿದ್ದೀನಿ, ಯೂಸ್ ಮಾಡಿ. ಸೊ ನಾನು ದೇವಸ್ಥಾನಕ್ಕೆ ಹೋಗೋಕ್ಕೆ ಅಂತಲೇ ಇದನ್ನು ತೊಗೊಂಡೆ, ಬಟ್ ಈಗ ಆಲ್ರೆಡಿ ಯೂಸ್ ಮಾಡಿಬಿಟ್ಟಿದ್ದೀನಿ. ಚೆನ್ನಾಗಿದೆ ಇದು, ಮಲ್ಟಿಪಲ್ ಟೈಮ್ಸ್ ಯೂಸ್ ಮಾಡ್ಬೋದು, ಏನು ಹಾಳಾಗಲ್ಲ. ವಾಶ್ ಮಾಡಿನೂ ಹಿಂಗಿದೆ ನೋಡ್ಬೋದು. ಇದ್ರ ಪ್ರೈಸ್ ಬಂದು 580ನೋ 620ನೋ ಇರ್ಬೋದು. ನೀವು ಒಂದ್ಸರಿ ಇದರಲ್ಲಿ ಆರ್ಡರ್ ಮಾಡಿದ್ರೆ ನೆಕ್ಸ್ಟ್ ಟೈಮ್ ನಿಮಗೆ 20% ಡಿಸ್ಕೌಂಟ್ ಆಗುತ್ತೆ ಬೇರೆ ಬೈ ಮಾಡಬೇಕು ಅಂತ. ಇದರಲ್ಲೇ ಇನ್ನೊಂದು ತೊಗೊಂಡಿದ್ದೀನಿ, ಬಟ್ ಅದು ಸ್ವಲ್ಪ ಚಿಕ್ಕದು ಸೈಜು, ಅದಕ್ಕೆ ಅದನ್ನು ಎಕ್ಸ್ಚೇಂಜ್ ಮಾಡೋಕ್ಕೆ ಅಂತ ಕೊಟ್ಟಿದ್ದೀನಿ. ಅದು ಬಂದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇದು ಒಂದು ಬ್ಲಡ್ ಪ್ಯಾಂಥರ್ ಅನ್ನುವಂಥ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಅಥವಾ ಫೇಸ್ಬುಕ್ಕಲ್ಲೂ ಬರುತ್ತೆ. ಸೊ ಅದರಲ್ಲಿ ತೊಗೊಂಡಿರೋಂಥದ್ದು. ನಿಮಗೆ ಬೇಕು ಅಂದರೆ ಪೇಜ್ನ ನಾನು ಮೆನ್ಷನ್ ಮಾಡ್ತೀನಿ ಅಥವಾ ಇನ್ಬಾಕ್ಸ್ ಮಾಡ್ತೀನಿ. ನಿಮಗೆ ಬೇಕು ಅಂದರೆ ಇನ್ಸ್ಟಾಗ್ರಾಮಲ್ಲಿ ಒಂದು ಮೆಸೇಜ್ ಹಾಕಿ ಅಥವಾ ಯಶ್ ಫ್ಯಾಷನ್ಗೆ ಒಂದು ಮೆಸೇಜ್ ಹಾಕಿ, ನಾನು ಇನ್ಬಾಕ್ಸ್ ಮಾಡಿ ಲಿಂಕ್ ಶೇರ್ ಮಾಡ್ತೀನಿ, ಓಕೆನಾ? ಸೊ ಇದ್ರ ಪ್ರೈಸ್ ಬಂದು 620 580 ಇರ್ಬೋದು ಅಷ್ಟೇ.
ಸೊ ನೆಕ್ಸ್ಟ್ ಬಂದು ಇದು ಅಷ್ಟೇ ಇನ್ಸ್ಟಾಗ್ರಾಮಲ್ಲೇ ತರಿಸ್ಕೊಂಡಿದ್ದು. ಇದು ಬಂದು ಲಿಟಲ್ ಥ್ರೆಡ್ಸ್ ಅಂತ ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ತರಿಸ್ಕೊಂಡಿರೋದು ಇದು ಕೂಡ. ಸೊ ನೋಡ್ಬೋದು, ಸ್ವಲ್ಪ ದೊಡ್ಡನೇ, ಬಟ್ ನಾನು ಎಕ್ಸ್ಚೇಂಜ್ ಮಾಡೋದು ಬೇಡ, ಅವನಿಗೆ ಮುಂದೆ ಆಗುತ್ತೆ ಅಂತ ಹೇಳಿ ಇದು ಫೋಲ್ಡ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಬಟನ್ ಏನಿದೆ ಇದನ್ನು ಇಲ್ಲಿಂದ ತೆಗೆಸ್ಬಿಟ್ಟು ಸ್ವಲ್ಪ ಕೆಳಗಡೆ ಹಾಕ್ಸ್ಬೇಕು, ಹಾಕ್ಸ್ತೀನಿ. ಯೂಸ್ ಮಾಡೋಕ್ಕೆ ಮುಂಚೆ ಆ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಅವನು ಸ್ವಲ್ಪ ದಪ್ಪ ಇದ್ದಾಗ ನಾನು ಇದನ್ನು ಬುಕ್ ಮಾಡಿದ್ದೆ, ಬಟ್ ಇವಾಗ ಸ್ವಲ್ಪ ಸಣ್ಣ ಆಗೋಗ್ಬಿಟ್ಟಿದ್ದಾನೆ ಜಾಸ್ತಿನೇ. ಅಂದರೆ ಮೊದಲು ಬಟ್ಟೆ ಎಲ್ಲ ಇವಾಗ ಆಗ್ತಾಯಿದೆ, ಆ ಥರ ಸಣ್ಣ ಆಗ್ಬಿಟ್ಟಿದ್ದೆ ನಾನು. ಸೊ ಅದಕ್ಕೆ ಸ್ವಲ್ಪ ಇದನ್ನು ಫೋಲ್ಡ್ ಮಾಡಿಸ್ಬಿಟ್ಟು ಸ್ಟಿಚ್ ಮಾಡಿಸ್ತೀನಿ. ಇದು ಹೆಂಗೂ 3/4 ಹಾಕೋದು, ಸೊ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಸ್ತೀನಿ. ಈ ಬಟನ್ ಏನಿದೆ ಅದನ್ನು ನಾನು ಸ್ವಲ್ಪ ಕೆಳಗಡೆ ಹಾಕ್ಸೋಣ ಅಂತ ಇದ್ದೀನಿ. ಸೊ ಇದಕ್ಕೆ ಫುಲ್ ಆರ್ಮ್ ಟೀ ಶರ್ಟ್ ಬಂದಿದೆ. ಸೊ ನೋಡ್ಬೋದು, ಈ ಥರ ಚೆನ್ನಾಗಿ ಕಾಣುತ್ತೆ ನಾನು ವೇರ್ ಮಾಡಿಸಿದಂಗೆ. ಇದ್ರದ್ದು ಪ್ರೈಸ್ ಬಂದು 950 ಆರ್ ಅಷ್ಟೇ ಇರ್ಬೋದು, 950 ಇರ್ಬೋದು. ಚೆನ್ನಾಗಿದೆ, ಫ್ಯಾಬ್ರಿಕ್ ತುಂಬ ಚೆನ್ನಾಗಿದೆ. ಲಿಟಿಲ್ ಥ್ರೆಡ್ಸ್ ಅಂತ ಇನ್ಸ್ಟಾಗ್ರಾಮ್ ಆರ್ ಫೇಸ್ಬುಕ್ಕಲ್ಲಿ ಸರ್ಚ್ ಮಾಡಿ ಸಿಗುತ್ತೆ ನಿಮಗೆ. ಸೊ ನೆಕ್ಸ್ಟ್ ಬಂದು 3 ಪೀಸ್ ಸೆಟ್ಟು ಸುಬ್ಬುಗೆ ತೊಗೊಂಡಿರೋದು, ಇನ್ನೂ ಹಾಕಿಲ್ಲ ಇದನ್ನು. ಇದು ಇನ್ನರ್ ಟೀ ಶರ್ಟು, ಪ್ಲೇನ್ ವೈಟಲ್ಲಿ ಟೀ ಶರ್ಟ್ ಕೊಟ್ಟಿದ್ದಾರೆ. ಇದು 2 ಟೈಮ್ಸ್ ಎಕ್ಸ್ಚೇಂಜ್ ಮಾಡಿದ್ದೀನಿ ನಾನು, ಒಂದು ಸೈಜ್ ಕರೆಕ್ಟಾಗಿ ಬಂದಿಲ್ಲ ಅಂತ ಹೇಳಿ, ಬಟ್ ಫೈನಲಿ ಸೈಜ್ ಕರೆಕ್ಟಾಗಿ ಬಂತು. ನೆಕ್ಸ್ಟು ಈ ಟೀ ಶರ್ಟ್ ಮೇಲೆ ಈ ಶರ್ಟ್ ಹಾಕೋದು, ಇದು ಒಳಗಡೆ ವೈಟ್ ಕಾಣುತ್ತಲ್ಲ, ಚೆನ್ನಾಗಿ ಕಾಣುತ್ತೆ. ಇದು ಅಷ್ಟೇ ಮಿಕ್ಕಿ ಮೌಸ್ ಫುಲ್ ಆರ್ಮ್ ಇದೆ. ಇದು ಡೆನಿಮ್ ಶರ್ಟ್ ಇದು. ಸೊ ಇದಕ್ಕೆ ಪ್ಯಾಂಟ್ ಕೂಡ ಬಂದಿದೆ. ಸೊ ನೋಡಿ, ಇದು ಪ್ಯಾಂಟು ಸ್ವಲ್ಪ ಉದ್ದ ಆಗುತ್ತೆ, ಬಟ್ ಇಲ್ಲಿ ಜಾಗರ್ಸ್ ಥರ ಇದೆಯಲ್ಲ, ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಇಟ್ಕೊಂಡೆ. 3 ಟೈಮ್ಸ್ ಎಕ್ಸ್ಚೇಂಜ್ ಮಾಡಿದೆ. ಇದು ಮೀಶೋನಲ್ಲಿ ತೊಗೊಂಡಿದ್ದು ನಾನು. ಪಾಕೆಟ್ಸ್ ಎಲ್ಲ ಇದೆ, ಚೆನ್ನಾಗಿದೆ. ಇದ್ರದ್ದು ಪ್ರೈಸ್ ಬಂದು 580, 580 ರೂಪಾಯಿ. ದೊಡ್ಡ ಸೈಜು ಸಿಗುತ್ತೆ, ಬೇಕಿದ್ರೆ ಟ್ರೈ ಮಾಡಿ. ನಾನು ಇದನ್ನು ಸುಬ್ಬುಗೆ ತೊಗೊಂಡೆ, ಯಶುಗೆ ಟ್ರೈ ಮಾಡಿದೆ, ಒಂದು ಸೈಜ್ ಸಿಕ್ಕಲಿಲ್ಲ. ಯಶುಗೆ ನಾನು ತಿರುಪತಿಗೆ ಹೋಗೋದಕ್ಕೆ ಶಾಪ್ ಮಾಡೋಕ್ಕೆ ಹೋಗಬೇಕು. ನಾನು ಜುಡಿಯೋದಲ್ಲಿ ಹೋಗಿ ನೋಡೋಣ ಯಶುಗೆ ಅಂತ ಅಂದ್ಕೊಂಡಿದ್ದೀನಿ. ಸೊ not sure, ಗೊತ್ತಿಲ್ಲ, ತಗೋಬೇಕು, ಬಟ್ ಎಲ್ಲಿ ತಗೋತೀನಿ ಅಂತ ಗೊತ್ತಿಲ್ಲ. ಸೊ ಅಟ್ ಲಾಸ್ಟ್ ಇದೊಂದು ಡಂಗ್ರಿ ಪ್ಯಾಟ್ರನಲ್ಲಿ ತೊಗೊಂಡಿದ್ದೀನಿ. ಇದು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದೀನಿ. ಇದು ಲಿಂಕ್ ಬೇಕಾದರೆ ನನ್ನ ಹತ್ರ ಇದೆ, ಕೇಳ್ಬೋದು. ಸೊ ನೋಡಿ, ಈ ಥರ ಬರುತ್ತೆ. ಇದು ಟೀ ಶರ್ಟ್ ಒಳಗಡೆ ಹಾಕೋದು. ಸೊ ಇದಕ್ಕೆ ಈ ಥರ ಹುಕ್ ಕೂಡ ಬರುತ್ತೆ, ನೋಡ್ಬೋದು. ಸೊ ಇದಕ್ಕೆ ಈ ಥರ ಡೆನಿಮ್ ಡಂಗ್ರಿ, ಅವನಿಗೆ ಡಂಗ್ರೀಸ್ ಎಲ್ಲ ನಾನು ಕಡಿಮೆನೇ ಯೂಸ್ ಮಾಡಿರೋದು. ಸೊ ಇನ್ಮೇಲಾದರೂ ಹಾಕೋಣ, ಓಡಾಡುವಾಗ ಚೆನ್ನಾಗಿ ಕಾಣ್ತಾನೆ ಅಂತ ಹೇಳಿ ಇದನ್ನು ತಗೊಂಡಿದ್ದೀನಿ. ಸೊ ನೋಡ್ಬೋದು. ಇದ್ರ ಪ್ರೈಸ್ ಬಂದು 580 ಸಮಥಿಂಗೆ, ಇದು ಕೂಡ ಅಷ್ಟೇ. ಸೊ ಇದ್ರಲ್ಲಿ ಕಲರ್ಸ್ ಕೂಡ ಇದೆ ಫ್ಲಿಪ್ಕಾರ್ಟಲ್ಲಿ, ಬೇಕು ಅಂದರೆ ಲಿಂಕ್ ಮೆನ್ಷನ್ ಮಾಡಿರ್ತೀನಿ. ಹಾಗೆ ಇದೆಲ್ಲ ಶೇರ್ ಮಾಡಿದ ಮೇಲೆ ನಿಮ್ಮ ಶಾಪಲ್ಲೇ ಇದ್ದು ಬೇರೆ ಕಡೆ ಯಾಕೆ ಬೈ ಮಾಡಿದ್ದೀರಾ ಅಂತ ಒಂದಷ್ಟು ಜನ ಕ್ವಶನ್ ಕೇಳ್ತಾರೆ, ಕೇಳೋದೇ ಇರಲ್ಲ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ನಾನು ಅಟ್ ಬಿಗಿನಿಂಗ್ ಬೇಬಿ ಬಾಯ್ಸ್ದು ಕೂಡ ಹಾಕಿದ್ದೆ, ಬಟ್ ಬೇಬಿ ಬಾಯ್ಸ್ ಅಷ್ಟು ಬೇಡ, ಬರೀ ಲೇಡೀಸ್ ಗರ್ಲ್ಸ್ ಆ ಥರ ಇರಲಿ ಅಂತ ಹೇಳಿ ಜಸ್ಟು ಹೆಣ್ಮಕ್ಳಿಗೆ, ಹೆಣ್ಮಕ್ಳು ವೆಸ್ಟರ್ನ್ ವೇರ್, ಹೆಣ್ಮಕ್ಳು ಟ್ರೆಡಿಷ್ನಲ್ ವೇರ್, ಹಾಗೆ kurtas, saris, Mysuru silk, crepe silk, Kanchipuram ಇದನ್ನೆಲ್ಲ ಹಾಕಿದ್ದೀನಿ ಅಷ್ಟೇ. ಇವಾಗ ಆ ಸ್ಟಾಕ್ ಏನು ಹೋಯಿತು ಗಂಡು ಮಕ್ಳದ್ದು, ಅದಾದಮೇಲೆ ನಾನು ಮತ್ತೆ ಬಾಯ್ಸ್ಗೆ ಸ್ಟಾಕ್ ರೀಸ್ಟಾಕ್ ಮಾಡಿಲ್ಲ ಅಷ್ಟೇ, ಎಂಡ್ ಮಾಡಿಬಿಟ್ಟಿದ್ದೀನಿ. So only concentrating on womens ಅಂತ ಹೇಳ್ಬೋದು ಅಷ್ಟೇ. ಸೊ ಇದನ್ನು ತೋರಿಸ್ಬೇಕಾಗಿತ್ತು. ಇದರಲ್ಲಿ ನಿಮ್ಗೆ ಯಾವುದಾದ್ರೂ ಲಿಂಕ್ ಬೇಕು ಅಂದರೆ ಕಲರ್ ಹೇಳಿ, ಅಥವಾ ಯಾವುದಾದ್ರೂ ಪರ್ಟಿಕ್ಯುಲರಾಗಿ ಮೆನ್ಷನ್ ಮಾಡಿದ್ರೆ ನಾನು ಖಂಡಿತ ಶೇರ್ ಮಾಡ್ತೀನಿ. ಸೊ ವೈಟ್ ಕಲರ್ ಹುಡಿ ಬಂದು ನಾನು ಬ್ಲ್ಯಾಕ್ ಪ್ಯಾಂಥರ್ ಅನ್ನುವಂಥ ಒಂದು ಪೇಜಲ್ಲಿ ತೊಗೊಂಡಿರೋಂಥದ್ದು. ಹಾಗೆ ಯೆಲ್ಲೋ ಕಲರ್ ಬಂದು ಲಿಟಿಲ್ ಥ್ರೆಡ್ಸ್, ಹಾಗೆ ಡಂಗ್ರಿ ಡೆನಿಮ್ ಡಂಗ್ರಿ ಬಂದು ಫ್ಲಿಪ್ಕಾರ್ಟ್, ಹಾಗೆಯೇ ಬ್ಲೂ ಕಲರ್ ಫುಲ್ ಸೆಟ್ ಇದೆಯಲ್ಲ 3 ಪೀಸು, ಅದು ಬಂದು ಮೀಶೋ. ಇಷ್ಟರಲ್ಲಿ ತೊಗೊಂಡಿದ್ದೀನಿ. ಇನ್ನೊಂದು ಬ್ಲ್ಯಾಕ್ ಪ್ಯಾಂಥರಲ್ಲಿ ತೊಗೊಂಡಿದ್ದೆ, ಬಟ್ ಅದು ಸ್ವಲ್ಪ ಚಿಕ್ಕ ಅನಿಸ್ತು. ನೋಡೋಣ, ಚಿಕ್ಕಾದ್ರೂ ಪರವಾಗಿಲ್ಲ, ಒನ್ ಟೈಮ್ ಯೂಸ್ ಮಾಡಿಬಿಟ್ಟು ನಮ್ಮ ಪಾಪು ಕೊಟ್ಬಿಡೋಣ ಚಿಕ್ಕವನಿಗೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ, ಇನ್ನೂ ನಾನು I'm not sure about that. So ಅಷ್ಟೇ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.